ನಮಸ್ಕಾರ, ಆರೋಗ್ಯವೇ ಭಾಗ್ಯ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಿಂಚನ. ಒತ್ತಡದ ಜೀವನ ಮತ್ತು ಬದಲಾಗ್ತಾ ಇರೋ ಜೀವನ ಶೈಲಿಯಿಂದ ಜನರಿಗೆ ನೂರಾರು ಸಮಸ್ಯೆಗಳು ಕಾಡ್ತಾನೆ ಇರುತ್ತವೆ. ಅದರಲ್ಲೂ ಇತ್ತೀಚಿನ ದಿನಗಳಲ್ಲಿ I B S ಮತ್ತು ಗ್ಯಾಸ್ಟ್ರೈಟಿಸ್ ಸಮಸ್ಯೆ ಹೆಚ್ಚಾಗ್ತಾ ಇದೆ. ಇನ್ನು ಈ I B S ಮತ್ತು ಗ್ಯಾಸ್ಟ್ರೈಟಿಸ್ ಸಮಸ್ಯೆ ಅಂದ್ರೇನು, ಇದು ಯಾವ ರೀತಿ ಕಾಣಿಸಿಕೊಳ್ಳುತ್ತೆ, ಈ ಸಮಸ್ಯೆ ಕಾಣಿಸಿಕೊಂಡ ಮೇಲೆ ಹೋಮಿಯೋಪತಿನಲ್ಲಿ ಚಿಕಿತ್ಸೆ ಹೇಗೆ, ನಮ್ಮ ಆಹಾರ ಪದ್ಧತಿ ಹೇಗಿರಬೇಕು, ಲೈಫ್ ಸ್ಟೈಲ್ ಮಾಡಿಫಿಕೇಶನ್ ಯಾವ ರೀತಿ ಮಾಡ್ಕೊಳ್ಬೇಕು, ಇದೆಲ್ಲದರ ಕುರಿತು ತಿಳಿಸಿಕೊಡಲು ನಮ್ಮ ಜೊತೆ ಇದ್ದಾರೆ ಹೋಮಿಯೋಕೇರ್ ಇಂಟರ್ನ್ಯಾಷನಲ್ನ ವೈದ್ಯರಾಗಿರುವಂತಹ ಡಾಕ್ಟರ್ ಅಂಜನಾ ಅವರು. ಬನ್ನಿ, ಅವ್ರನ್ನ ಕಾರ್ಯಕ್ರಮಕ್ಕೆ welcome ಮಾಡೋಣ. Hello doctor, welcome to the show.
Thank you.
Yes doctor, ಇನ್ನು ಇತ್ತೀಚಿನ ದಿನಗಳಲ್ಲಿ ಈ ಗ್ಯಾಸ್ಟ್ರೈಟಿಸ್ ಸಮಸ್ಯೆಯನ್ನು ತುಂಬ ಕಾಮನ್ ಆಗಿಬಿಟ್ಟಿದೆ. ಬಹಳಷ್ಟು ಜನ ಈ ಸಮಸ್ಯೆಯಿಂದ ಬಳಲ್ತಾ ಇರ್ತಾರೆ. ಸೊ ಮೊದಲಿಗೆ ಈ ಗ್ಯಾಸ್ಟ್ರೈಟಿಸ್ ಅಂದರೆ ಏನು ಡಾಕ್ಟರ್?
See, gastritis ಅಂತ ಅದ್ರ ಬಗ್ಗೆ ತಿಳ್ಕೊಳ್ಳೋಕ್ಕಿಂತ ಮುಂಚೆ ನಮ್ಮ ಬಾಡಿಯಲ್ಲಿ ಡೈಜೆಷನ್ ಮತ್ತು ಎಕ್ಸ್ಕ್ರೀಷನ್ ಅನ್ನೋದು ಯಾವ ರೀತಿ ಆಗುತ್ತೆ ಅಂತ ಅದ್ರ ಬಗ್ಗೆ ತಿಳ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನಮ್ಮ ಊಟ ಅಂದರೆ ನಾವು ಏನು ಊಟ ಮಾಡ್ತೀವಿ, ಎಷ್ಟು ಊಟ ಮಾಡ್ತೀವಿ, ಆ ಊಟನ ಎಷ್ಟು ಅಗದು ತಿಂತಾ ಇದ್ದೀವಿ, ಎಷ್ಟೊತ್ತು ತಿಂತಾ ಇದ್ದೀವಿ, ಈ ಎಲ್ಲ ಫ್ಯಾಕ್ಟರ್ಸ್ ಕೂಡ ನಮ್ಮ ಡೈಜೆಷನ್ಗೆ ಒಂದು ಇಂಪಾರ್ಟೆಂಟ್ ಫ್ಯಾಕ್ಟರ್ಸ್ ಅಂತಲೇ ಹೇಳಬೇಕು. ಸೊ ನಿಮಗೆ ಊಟ ಡೈಜೆಷನ್ ಅನ್ನೋದು ಬಾಯಲ್ಲೇ ಶುರು ಆಗಿಬಿಡುತ್ತೆ. ನೀವೆಷ್ಟು ಅಗದು ತಿಂತಾ ಇದ್ದೀರಾ, because ಸಲೈವಲ್ಲಿ ನಿಮಗೆ ಎಮೈಲೇಸ್ ಅಂತ ಒಂದು ಹಾರ್ಮೋನ್ ಸೆಕ್ರೇಟ್ ಆಗ್ತಾ ಇರುತ್ತೆ. ಸೊ ಆ ಎಮೈಲೇಸ್ ಫಂಕ್ಷನ್ ಬಂದು ನಿಮ್ಮ ಫುಡಲ್ಲಿರೋ ಕಾಂಪ್ಲೆಕ್ಸ್ ಶುಗರ್ಸ್ನ ಸಿಂಪಲ್ ಶುಗರ್ಸ್ ಆಗಿ ಬ್ರೇಕ್ ಡೌನ್ ಮಾಡಬೇಕು. ಸೊ ಅದು ಸಿಂಪಲ್ ಶುಗರ್ಸ್ ಆಗಿ ಬ್ರೇಕ್ ಡೌನ್ ಆಗಿಬಿಟ್ಟು ಆಮೇಲೆ ಡೌನ್ವರ್ಡ್ ಡಿಸೆಂಡಿಂಗ್ ಮೋಷನಲ್ಲಿ ಕೆಳಗಡೆ ಹೊಟ್ಟೆ ತನಕ ಕೂಡ ರೀಚ್ ಆಗಬೇಕು. ಸೊ ಹೊಟ್ಟೆ ತನಕ ರೀಚ್ ಆದಮೇಲೆ ನಿಮ್ಮ ಊಟ ಡೈಜೆಸ್ಟ್ ಆಗೋಕ್ಕೆ two to two and half hours time ಬೇಕಾಗುತ್ತೆ. ಎರಡು ಟೂ ಆ್ಯಂಡ್ ಹಾಫ್ ಅವರ್ಸಲ್ಲಿ ನಿಮ್ಮ ನೀವೇನು ಊಟ ಮಾಡಿದ್ದೀರ ಅದು ಡೈಜೆಸ್ಟ್ ಆಗಿಬಿಡುತ್ತೆ. ಸೊ ಆ ಡೈಜೆಷನ್ ಆದಮೇಲೆ ಅದು ಇಂಟೆಸ್ಟೈನ್ಸಲ್ಲಿ ನಿಮಗೆ ಎಲ್ಲ ನ್ಯೂಟ್ರಿಯೆಂಟ್ಸ್ ಎಲ್ಲ ಅಬ್ಸಾರ್ಬ್ ಆಗಿಬಿಟ್ಟು ವೇಸ್ಟ್ ಪ್ರಾಡಕ್ಟ್ಸ್ನ ಎಕ್ಸ್ಕ್ರೀಟ್ ಮಾಡುತ್ತೆ. ಸೊ ಇದು ಟೋಟಲಿ ನಮ್ಮ ಜಿ ಐ ಟಿ ಅಂತ ಹೇಳ್ಬೋದು. ಸೊ ಗ್ಯಾಸ್ಟ್ರೈಟಿಸ್ ಅಂತಂದಾಗ ಹೊಟ್ಟೆನಲ್ಲಿ ಒಂದು ಲೈನಿಂಗ್ ಇರುತ್ತೆ by name mucous membrane. So itis ಅಂತಂದರೆ ಅದು ಇನ್ಫ್ಲಮೇಷನ್ ಅಂತ ಅರ್ಥ. ಸೊ ಯಾವಾಗ ಈ ಹೊಟ್ಟೆನಲ್ಲಿರೋ ಮ್ಯೂಕಸ್ ಮೆಂಬ್ರೇನ್ ಅನ್ನೋ ಲೈನಿಂಗಲ್ಲಿ ಇನ್ಫ್ಲಮೇಷನ್ ಆಗುತ್ತೋ, ಸೊ ಆವಾಗ ಬರೋ ಪ್ರಾಬ್ಲಮ್ನ ನಾವು ಗ್ಯಾಸ್ಟ್ರೈಟಿಸ್ ಅಂತ ಕರಿತೀವಿ. ಸೊ ಈ ಗ್ಯಾಸ್ಟ್ರೈಟಿಸ್ ಅಂತ ಕರೆಯೋ ಈ ಪ್ರಾಬ್ಲಮಲ್ಲೂ ಎರಡು ಟೈಪ್ಸ್ ಇರುತ್ತೆ. ಒಂದು ಅಕ್ಯೂಟ್ ಸ್ಟೇಜ್ ಅಂತ ಹೇಳ್ತೀವಿ, ಇನ್ನೊಂದು ಕ್ರಾನಿಕ್ ಸ್ಟೇಜ್ ಅಂತ ಹೇಳ್ತೀವಿ. ಈ ಎರಡು ಅಲ್ಲದೆ ಇಂಡಿಸ್ಪೊಸಿಷನ್ ಅಂತ ಕೂಡ ಒಂದು ಇರುತ್ತೆ. ಇಂಡಿಸ್ಪೊಸಿಷನ್ ಅಂತಂದರೆ ಏನು? ಅದಕ್ಕೆ ಸಪ್ರೇಟ್ಲಿ ಮೆಡಿಕೇಷನ್ಸ್ ಏನು ಬೇಕಾಗಿಲ್ಲ. Because ನೀವೇನು ಯಾವಾಗ ತುಂಬ ಜಾಸ್ತಿ ಊಟ ಮಾಡಿದ್ದೀರಾ ಅಂದರೆ ನಿಮ್ಮ ಕೆಪ್ಯಾಸಿಟಿಗಿಂತ ಹೆಚ್ಚಾಗಿ ಯಾವಾಗ ಊಟ ಮಾಡಿದ್ದೀರಾ ಆವಾಗ ನಿಮಗೆ ಹೊಟ್ಟೆ ಉಬ್ಬರ ಅನಿಸೋದು, ಆರ್ ಹೊಟ್ಟೆನಲ್ಲಿ ಉರಿ ಥರ ಆಗೋದು. ಅಕಸ್ಮಾತ್ ಸ್ಪೈಸಿ ಫುಡ್ ತುಂಬ ಜಾಸ್ತಿ ತೊಗೊಂಡಿದ್ದೀರಾ ಅಂತಂದರೆ ಹೊಟ್ಟೆನಲ್ಲಿ ಉರಿ ಥರ ಅನಿಸೋದು, ಆರ್ ಹೊಟ್ಟೆ ಉಬ್ಬರ ಥರ ಅನಿಸೋದು, ಭಾರ ಅನಿಸೋದು, ಆರ್ ಊಟ ನೆಕ್ಸ್ಟ್ ಮಾಡಿ ಮಾಡೋಕ್ಕೆ ಮನಸ್ಸಿಲ್ಲ, or appetite loss of appetite ಆಗೋದು, ಈ ಥರ ಎಲ್ಲ ಕಾಮನ್ಲಿ ಇಂಡಿಸ್ಪೊಸಿಷನಲ್ಲಿ ಕೂಡ ನೋಡ್ತೀವಿ. ಬಟ್ ಗ್ಯಾಸ್ಟ್ರೈಟಿಸ್ಗೆ ಇಂಡಿಸ್ಪೊಸಿಷನ್ಗೆ ಡಿಫರೆನ್ಸ್ ಏನು ಅಂತಂದರೆ, ಗ್ಯಾಸ್ಟ್ರಿಕ್ ಪೇಯ್ನ್ ಅನ್ನೋದು ನೀವು ಆ್ಯಂಟಾಸಿಡ್ಸ್ ತೊಗೊಳ್ಳೋವರೆಗೂ ಕೂಡ ಕಡಿಮೆ ಆಗಲ್ಲ. ಅಕಸ್ಮಾತ್ ಇಂಡಿಸ್ಪೊಸಿಷನ್ ಅಂತಂದರೆ ಈಗ ಎರಡು ಸತಿ like two times a day ನೀವು ಹೆವಿ ಮೀಲ್ ಮಾಡಿದ್ದೀರಾ ಅಂತಂದರೆ ಥರ್ಡ್ ಟೈಮ್ ನೀವು ನೈಟ್ ಟೈಮ್ ಊಟ ಮಾಡಬೇಕಾದ್ರೆ ಒಂದು ಒಂದು ನೈಟ್ ಟೈಮ್ ಒಂದು ಊಟ ಸ್ಕಿಪ್ ಮಾಡೋದಾಗ್ಬೋದು, ಆರ್ ತುಂಬ ಹೆವಿ ತಿಂದಿದ್ದೀನಿ, ಸೊ ಎಲ್ ಯಾವಾಗಲೂ ತಿನ್ನೋದಕ್ಕಿಂತ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಊಟ ತೊಗೊಳ್ಳೋದಾಗಿರ್ಬೋದು. ಈ ಥರ ಮಾಡಿದಾಗ ಸೈಮಲ್ಟೇನಿಯಸ್ಲಿ ವಿತೌಟ್ ಎನಿ ಮೆಡಿಕೇಷನ್ ಅದು ಸೆಟ್ ಆಗಿಬಿಡುತ್ತೆ. ಸೊ ಎಕ್ಯೂಟ್ ಗ್ಯಾಸ್ಟ್ರಿಕ್ ಅಂತ ಹೇಳಿದರೆ, ಎಕ್ಯೂಟ್ ಅಂತಂದರೆ ವೆರಿ ಶಾರ್ಟ್ ಡ್ಯೂರೇಷನ್, ಅಂದರೆ ಅದು ಒನ್ ಟು ಫೋರ್ ವೀಕ್ಸ್, ಅಂದರೆ ಒನ್ ಟು ಫೋರ್ ವೀಕ್ಸ್ ಡ್ಯೂರೇಷನಲ್ಲಿ ಬರ್ಬೋದು. ಅಂದರೆ ನಾವು ಮೊದಲನೇ ಸತಿ ನಮ್ಗೆ ಹಿಂಗೆ ಆಗ್ತಾ ಇರೋದು, ಯಾವಾಗಲೂ ನಮ್ಮ ಲೈಫಲ್ಲಿ ಹಿಂಗೆ ಆಗಿಲ್ಲ, ಇವಾಗ ಜಾಸ್ತಿ ಊಟ ಮಾಡಿದ್ದೀವಿ ಅದಕ್ಕಾಗಿ ಆಯಿತು. ಸೊ ಅಂತ ಡ್ಯೂರೇಷನ್ ತುಂಬ ಚಿಕ್ಕದಾಗಿದ್ದಾಗ, ಶಾರ್ಟ್ ಆಗಿದ್ದಾಗ ಅದಕ್ಕೆ ನಾವು ಎಕ್ಯೂಟ್ ಗ್ಯಾಸ್ಟ್ರಿಕ್ ಅಂತ ಕರಿತೀವಿ. ಸೊ ಕ್ರಾನಿಕ್ ಗ್ಯಾಸ್ಟ್ರೈಟಿಸ್ ಅಂತ ಹೇಳಿದರೆ ಅದು ಲಾಂಗ್ ಟರ್ಮಿಂದನೂ ಇದೆ, ಲೈಕ್ ನಾಲ್ಕೈದು ವರ್ಷದಿಂದ ಇದೆ ನಮಗೆ. ನಾವು ಯಾವಾಗ ಪೇಯ್ನ್ ಬಂದರೂ ಕೂಡ ಆ್ಯಂಟಾಸಿಡ್ಸ್ ತೊಗೊತಾ ಇದ್ದೀವಿ, ಯಾವಾಗ ಚೆನ್ನಾಗಿ ಆಗ್ತಿತ್ತು, ಆಮೇಲೆ ನಮ್ಗೆ ಮತ್ತೆ ಮತ್ತೆ ಬರ್ತಿತ್ತು. ಸೊ ಅದಕ್ಕಾಗಿ ನಾವು ಹಾಸ್ಪಿಟ್ಲಿಗೆ ಬಂದಿದ್ದೀನಿ ಅಂತ ಕೂಡ ಹೇಳ್ತಾರೆ. ಸೊ ಎಕ್ಯೂಟ್ ಕ್ರಾನಿಕ್ ಅನ್ನೋ ಕ್ಲಾಸಿಫಿಕೇಷನ್ ನಿಮ್ಮ ಡಿಸೀಸ್ ಡ್ಯೂರೇಷನ್ ಮೇಲೆ ಡಿಪೆಂಡ್ ಆಗಿ ನಿಮಗೆ ಆ ಕ್ಲಾಸಿಫಿಕೇಷನ್ ಅನ್ನೋದು ಮಾಡ್ತಾರೆ. ಆ್ಯಂಡ್ ಕ್ರಾನಿಕ್ ಗ್ಯಾಸ್ಟ್ರಿಕ್ ಬರೋದಕ್ಕೆ ಕೂಡ ತುಂಬ ಕಾರಣಗಳಿರುತ್ತೆ. Because gastric ಬರೋದಕ್ಕೆ ಈವನ್ ಜೆನೆಟಿಕ್ ಡಿಸ್ಪೊಸಿಷನ್ ಕೂಡ ಇರ್ಬೋದು. ಅದು ಬಿಟ್ಟು ನಿಮಗೆ ಡಯಾಥಸಿಸ್ ಅಂತ ನಮ್ಮ ಬಾಡಿಯಲ್ಲಿ ಒಂದು ಟೆಂಡೆನ್ಸಿ ಇರುತ್ತೆ. ಡಯಾಥಸಿಸ್ ಅಂತಂದರೆ ಯಾರಾದರೂ ಒಬ್ಬರು ಹ್ಯೂಮನ್ ಬೀಯಿಂಗ್ ಬಾಡಿಯಲ್ಲಿ ಯಾವುದಾದ್ರೂ ಒಂದು ಪರ್ಟಿಕ್ಯುಲರ್ ಆರ್ಗನ್ ಸೆನ್ಸಿಟಿವ್ ಇರುತ್ತೆ, ಅದು ಥ್ರೂ ಜೆನೆಟಿಕ್ ಹಿಸ್ಟ್ರಿಯಿಂದ ಇರ್ಬೋದು, ಫ್ಯಾಮಿಲಿ ಹಿಸ್ಟ್ರಿಯಿಂದ ಇರ್ಬೋದು. Because ಕೆಲವೊಬ್ಬರಿಗೆ ಬರೀ ರಿಪೀಟೆಡ್ಲಿ ಅವ್ರಿಗೆ ರೆಸ್ಪಿರೇಟರಿ ಇನ್ಫೆಕ್ಷನ್ಸ್ ಮಾತ್ರ ಬರ್ತಾ ಇರುತ್ತೆ, ಅವ್ರ ಕೆಲವ್ರಿಗೆ ಮರಿ ಬರೀ ಜಿ ಐ ಟಿ ಡಿಸ್ಟರ್ಬೆನ್ಸಸ್ ಅಷ್ಟೇ ಬರ್ತಾ ಇರುತ್ತೆ, ಕೆಲವೊಬ್ರಿಗೆ ರಿಕರೆಂಟಾಗಿ ಫೀವರ್ ಅಷ್ಟೇ ಬರ್ತಾ ಇರುತ್ತೆ. That means it indicates that ಆ ಪರ್ಟಿಕ್ಯುಲರ್ ಆರ್ಗನ್ ನಿಮ್ಮ ಬಾಡಿಯಲ್ಲಿ ತುಂಬ ಸೆನ್ಸಿಟಿವ್ ಇದೆ ಅಂತ ಅರ್ಥ. ಸೊ ಯಾರಿಗೆ G I T gastric system ತುಂಬ ಸೆನ್ಸಿಟಿವ್ ಆಗಿರುತ್ತೆ ಅವರಲ್ಲಿ ನಿಮಗೆ ಈ ಥರ ಗ್ಯಾಸ್ಟ್ರಿಕ್ ಸಿಮ್ಟಮ್ಸ್ ನಾವು ಜಾಸ್ತಿ ನೋಡ್ತೀವಿ. ಇದು ಒಂದು ಮಲ್ಟಿಫ್ಯಾಕ್ಟೋರಿಯಲ್ ಲೈಫ್ ಸ್ಟೈಲ್ ಡಿಸಾರ್ಡರ್ ಅಂತ ಹೇಳ್ಬೋದು. ಸೊ ಇದು ಬರೋದಕ್ಕೆ ತುಂಬ ಕಾರಣಗಳಿರುತ್ತೆ. ಇದು ಕಾಮನ್ ಟರ್ಮಲ್ಲಿ ಸ್ವಲ್ಪ ಕೆಲವು ಗ್ಯಾಸ್ ಅಂತಾರೆ, ಕೆಲವರು ಎಸಿಡಿಟಿ ಅಂತಾರೆ, ಈ ಥರ ಹಲವಾರು ಹೆಸರುಗಳಿಂದ ಕರೀತಾ ಇರ್ತಾರೆ. ಬಟ್ ಒಟ್ಟಿಗೆ ಸಿಮ್ಟಮ್ಸ್ ಅನ್ನೋದು ಒಂದು ಸೆಟ್ ಆಫ್ ಸಿಮ್ಟಮ್ಸಿಂದ ಪೇಷಂಟ್ ಬಂದಾಗ ಮಾತ್ರ ಆ ಪೇಷಂಟ್ನ ನಾವು ಗ್ಯಾಸ್ಟ್ರಿಕ್ ಇಂದ ಸಫರ್ ಆಗೋ ಒಂದು ಪೇಷಂಟ್ ಅಂತ ನಾವು ಲೇಬಲ್ ಮಾಡ್ತೀವಿ. ಇದಕ್ಕೆ ಡಿಫ್ರೆಂಟ್ ಕಾಸಸ್ ಅಂತ ಇರುತ್ತೆ. ಲೈಕ್ ಅದು ಫ್ಯಾಮಿಲಿ ಹಿಸ್ಟ್ರಿಯಿಂದ ಬರ್ಬೋದು. ಸೊ ಲೈಫ್ ಸ್ಟೈಲ್ ಡಿಸಾರ್ಡರ್ ಅಂತ ಹೇಳಿದಾಗ, ಸೊ ಲೈಫ್ ಸ್ಟೈಲ್ ಅಂತ ಹೇಳಿದಾಗ ನಿಮ್ಮ ಹ್ಯಾಬಿಟ್ಸ್ ಲೈಕ್ ಜಾಸ್ತಿ ಕಾಫಿ ಕುಡಿಯೋದಾಗಿರ್ಬೋದು, ಟೀ ಕುಡಿಯೋದಾಗಿರ್ಬೋದು, ಏರಿಯೇಟೆಡ್ ಡ್ರಿಂಕ್ಸ್ ತೊಗೊಳ್ಳೋದಾಗಿರ್ಬೋದು, ಡಿಲೇಡ್ ಇಂಟೇಕ್ ಆಫ್ ಫುಡ್ ಅಂದರೆ ಈಗ ಟೆನ್ ಓ ಕ್ಲಾಕ್ ನಾವು ನಾಷ್ಟ ಮಾಡಿದ್ದೀವಿ ಅಂತಂದರೆ ನಾಲ್ಕು ಗಂಟೆಗೆ ಊಟ ಮಾಡೋದು, ಮತ್ತು ಹನ್ನೆರಡು ಗಂಟೆಗೆ ನೈಟ್ ಊಟ ಮಾಡೋದು. ಸೊ ಆ ಥರ ಅನ್ಟೈಮ್ಲಿ ಫುಡ್ ಇಂಟೇಕ್ ಇಂದ ಕೂಡ ಆಗ್ಬೋದು, ಅವ್ರ ಸ್ಟ್ರೆಸ್ಸಿಂದ ಆಗ್ಬೋದು. ತುಂಬ ಜಾಸ್ತಿ ಸ್ಟ್ರೆಸ್ ತೊಗೊಳ್ಳೋವಾಗ ಆವಾಗ ನಿಮ್ಗೆ ಊಟ ಮಾಡಬೇಕು ಅಂತ ಮನಸ್ಸು ಆಗಲ್ಲ. ಸೊ ಆವಾಗ ನೀವು ಊಟನ ಸ್ಕಿಪ್ ಮಾಡ್ತೀರಾ. ಸೊ ಆ ಥರ ಮಾಡಿದಾಗ ಆಗಿರ್ಬೋದು. ಆರ್ ತುಂಬ ಜಾಸ್ತಿ ಪೇಯ್ನ್ ಕಿಲ್ಲರ್ಸ್ ಅಂದರೆ ಡ್ರಗ್ ಇಂಡ್ಯೂಸ್ಡ್ ಗ್ಯಾಸ್ಟ್ರಿಕ್ ಅಂತ ಕರಿತೀವಿ. ಸೊ ತುಂಬ ಜಾಸ್ತಿ ಪೇಯ್ನ್ ಕಿಲ್ಲರ್ಸ್ ಆಗ್ಬೋದು, ಆ್ಯಂಟಾಸಿಡ್ಸ್ ಆಗ್ಬೋದು, ಯಾವುದೇ ಕಾರಣಕ್ಕಾದರೂ ಆಗ್ಬೋದು. ಲಾಂಗ್ ಟರ್ಮ್ ಮೆಡಿಕೇಷನ್ ತೊಗೊಂಡಾಗ ಕೂಡ ಸೊ ಗ್ಯಾಸ್ಟ್ರಿಕ್ ಮೆಂಬ್ರೇನಲ್ಲಿ ಇನ್ಫ್ಲಮೇಷನ್ ಆ್ಯಂಡ್ ಇರಿಟೇಷನ್ ಆದಾಗ ಕೂಡ ನಿಮಗೆ ಗ್ಯಾಸ್ಟ್ರಿಕ್ ಬರೋದಕ್ಕೆ ಸಾಧ್ಯತೆ ಇದೆ. ತುಂಬ ಜಾಸ್ತಿ ಸ್ಪೈಸಿ ಫುಡ್ ತೊಗೊಳ್ಳೋದು, ಅವ್ರು ತುಂಬ ಜಾಸ್ತಿ ಸವರ್ ಫುಡ್ ತಿನ್ನೋದಾಗಿರ್ಬೋದು, ಆರ್ ಕೆಲವೊಬ್ಬರಿಗೆ ಕೆಲವೊಂದು ವೆಜಿಟೇಬಲ್ಸ್ ತಿಂದರೆ ಅಷ್ಟೇ ಲೈಕ್ ಸ್ಪೆಸಿಫಿಕ್ ಫುಡ್ಗೆ ಅಲರ್ಜಿಕ್ ಇರ್ತಾರೆ, ಆ ಫುಡ್ ತೊಗೊಂಡ್ರೆ ಮಾತ್ರ ನಮ್ಗೆ ಗ್ಯಾಸ್ಟ್ರಿಕ್ ಜಾಸ್ತಿ ಆಗುತ್ತೆ ಅಂತಾರೆ. ಕೆಲವೊಬ್ರಿಗೆ ಬ್ರಿಂಜಾಲ್ ತೊಗೊಂಡ್ರೆ ಆಗಲ್ಲ, ಕೆಲವೊಬ್ಬರಿಗೆ ಈ ಥರ ಡಿಫ್ರೆಂಟ್. ಈಗ ಎಲರ್ಜೆನ್ಸ್ ಬಗ್ಗೆ ಮಾತಾಡಬೇಕಾದ್ರೆ ಒಬ್ರೊಬ್ರ ಬಾಡಿ ಒಂದೊಂದಕ್ಕೆ ಸೆನ್ಸಿಟಿವ್ ಇರುತ್ತೆ. ಸೊ ಅವ್ರ ಬಾಡಿ ಯಾವುದಕ್ಕೆ ಸೆನ್ಸಿಟಿವ್ ಇದೆ, ಯಾವ ಪ್ರಾಬ್ಲಮಿಂದ, ಯಾವ ಸಬ್ಸ್ಟ್ಯಾನ್ಸಿಂದ ಅವ್ರ ಗ್ಯಾಸ್ಟ್ರಿಕ್ ಸಿಮ್ಟಮ್ಸ್ ಟ್ರಿಗರ್ ಆಗ್ತಾ ಇದೆ ಆ್ಯಂಡ್ ಅವ್ರ ಲೈಫ್ ಸ್ಟೈಲ್ ಹೇಗಿದೆ. Because smoking, alcohol habits ಇದೆ ನಿಮಗೆ, ಅದರಿಂದ ನಿಮ್ಗೆ ಗ್ಯಾಸ್ಟ್ರಿಕ್ ಆಗ್ತಾ ಇದೆ ಅಂತಂದಾಗ ಇಮಿಡಿಯೇಟ್ಲಿ ನೀವು ಸ್ಮೋಕಿಂಗ್ ಮತ್ತು ಆಲ್ಕೋಹಾಲ್ನ ಬಿಡಬೇಕಾಗತ್ತೆ. ಸೊ ಈ ಥರ ಲೈಫ್ ಸ್ಟೈಲ್ ಚೇಂಜಸ್ ಮಾಡಿಕೊಂಡು ಅದ್ರ ಜೊತೆ ಕರೆಕ್ಟಾಗಿ ಟ್ರೀಟ್ಮೆಂಟ್ ಕೂಡ ತೊಗೊಂಡ್ರೆ ಗ್ಯಾಸ್ಟ್ರಿಕ್ಕಿಂದ ನಿಮ್ಗೆ ರಿಲೀಫ್ ಆಗ್ಬೋದು. ಬಟ್ ನಾನು ಮುಂಚೆ ಹೇಳ್ದಂಗೆ ಒಂದು ಲೈಫ್ ಸ್ಟೈಲ್ ಡಿಸಾರ್ಡರ್ ಅಂತ ಹೇಳಿದಾಗ ಟ್ರೀಟ್ಮೆಂಟ್ ಕೊಟ್ಟರೂ ಕೂಡ ನಾವೇನು ಡಯಟ್ರಿ ಅಡ್ವೈಸಸ್ ಕೊಡ್ತೀವಿ, ಏನೇನು ಅವಾಯ್ಡ್ ಮಾಡಿ ಅಂತ ಹೇಳ್ತೀವಿ, ಅದು ಖಂಡಿತ ಅವಾಯ್ಡ್ ಮಾಡಲೇಬೇಕಾಗತ್ತೆ. ಸೊ ಆ ಥರ ಅವಾಯ್ಡ್ ಮಾಡಿಕೊಂಡು ಕರೆಕ್ಟ್ ಲೈಫ್ ಸ್ಟೈಲ್ ಇಟ್ಕೊಂಡು, because ಈಗಿನ ಕಾಲದಲ್ಲಿ ಈಗಿನ ಬ್ಯುಸಿ ಶೆಡ್ಯೂಲಲ್ಲಿ ನಾವು ಏನು ಊಟ ಮಾಡ್ತಾ ಇದ್ದೀವಿ, ಎಷ್ಟು ತಿಂತಾ ಇದ್ದೀವಿ, ನಮ್ಮ ಕೆಪ್ಯಾಸಿಟಿ ಎಷ್ಟು, ಸೊ ಎಷ್ಟು ಚ್ಯೂ ಮಾಡಿ ತಿಂತಾ ಇದ್ದೀವಿ, ಸೊ ಎಷ್ಟೊತ್ತಿಗೆ ಊಟ ಮಾಡ್ತಾ ಇದ್ದೀವಿ, ನಾಷ್ಟ ಎಷ್ಟೊತ್ತಿಗೆ ಮಾಡಿದ್ದೀವಿ, ಊಟ ಎಷ್ಟೊತ್ತಿಗೆ ಮಾಡ್ತಾ ಇದ್ದೀವಿ, ಈ ಟೈಮಿಂಗ್ಸ್ ಅನ್ನೋದು ಸೆಟ್ ಆಗ್ತಾ ಇಲ್ಲ. Because ಆ ವರ್ಕ್ ಪ್ರೆಷರಿಂದ ಆಗಿರ್ಬೋದು, ಕ ಊಟ ಮಾಡಬೇಕು ಅಂತ ಊಟ ಹಾಕ್ಕೊಂಡು ಪ್ಲೇಟಲ್ಲಿ ಹಾಕ್ಕೊಂಡು ತಿನ್ಕೊಂಡು ಹೋಗ್ತಾರೆ. ಎಷ್ಟೊತ್ತು ಕೂತ್ಕೊಂಡು ತಿಂತಾ ಇದ್ದೀವಿ, ಏನು ತಿಂತಾ ಇದ್ದೀವಿ, ಎಷ್ಟು ಕ್ಯಾಲರೀಸ್ ತಿಂತಾ ಇದ್ದೀವಿ, ಈ ಥರದ್ದು ಯಾವ್ದು ಬಗ್ಗೆನೂ ಗಮನ ಜಾಸ್ತಿ ಕೊಡ್ತಾ ಇಲ್ಲ. ಸೊ ಈ ಥರ ಬ್ಯುಸಿ ಶೆಡ್ಯೂಲಲ್ಲಿ ತುಂಬ ಜಾಸ್ತಿ ಸ್ಟ್ರೆಸ್ ಇದ್ದರೂ ಕೂಡ ಅದು ಗ್ಯಾಸ್ಟ್ರಿಕ್ ಬರೋದಕ್ಕೆ ಒಂದು ಕಾರಣ ಆಗಿ ನಾವು ಹೇಳ್ಬೋದು.
ಎಸ್ ಡಾಕ್ಟರ್, ಇನ್ನು ಇವಾಗಿವಾಗ ಈ ಗ್ಯಾಸ್ಟ್ರಿಕ್ ಸಮಸ್ಯೆ ಅನ್ನೋದು ಎಲ್ಲ ಏಜ್ನವರಲ್ಲೂ ಕಾಣಿಸ್ಕೊಳ್ತಾ ಇದೆ. ಹೆಚ್ಚಾಗಿ ಯಾವ ಏಜ್ ಗ್ರೂಪಲ್ಲಿ ಈ ಗ್ಯಾಸ್ಟ್ರೈಟಿಸ್ ಸಮಸ್ಯೆನ ನೋಡಬಹುದು ಅಂತ?
ಸಿ ಪ್ರೀವಿಯಸ್ ಡೇಸಲ್ಲಿ ನಾವು ಗ್ಯಾಸ್ಟ್ರಿಕ್ ಅಂತಂದರೆ ಅಬವ್ ಫಾರ್ಟಿ ಫೈವ್ ಇಯರ್ಸಲ್ಲಿ ನೋಡ್ತಾ ಇದ್ವಿ. Because ಅದು ಆ ಟೈಮಲ್ಲಿ ಗ್ಯಾಸ್ಟ್ರಿಕ್ ಮೆಂಬ್ರೇನಲ್ಲಿ ಸ್ವಲ್ಪ ಚೇಂಜಸ್ ಬರುತ್ತೆ, ಇಡೀ ಬಾಡಿಯಲ್ಲೂ ನಿಮಗೆ ಏಜ್ ಆಗ್ತಾ ಆಗ್ತಾ ಚೇಂಜಸ್ ಬರುತ್ತೆ.
ನಿಮ್ಮ ಡೈಜೆಷನ್ ಕೆಪ್ ಡೈಜೆಷನ್ ಪವರ್ ಅನ್ನೋದು ಕಡಿಮೆ ಆಗುತ್ತೆ, ನಿಮ್ಮ eating capacity capacity of food intake ಅನ್ನೋದು ಕಡಿಮೆ ಆಗುತ್ತೆ. ಸೊ ನ್ಯಾಚುರಲಿ ಫಿಸಿಯಾಲಜಿಕಲಿ ನಿಮ್ಮ ಜಿ ಐ ಟಿಯಲ್ಲಿ ಚೇಂಜಸ್ ಬಂದಾಗ, ಸೊ ಆ ಥರ ಪೇಷಂಟ್ಸಲ್ಲಿ, old patients or even forty five forty six years ಅವರಲ್ಲಿ ಕ್ರಾನಿಕ್ ಸ್ಮೋಕಿಂಗ್ ಆರ್ ಆಲ್ಕೋಹಾಲ್ ಇದ್ದಾಗ ಕೂಡ ಸೊ ಗ್ಯಾಸ್ಟ್ರಿಕ್ನ ನಾವು ನೋಡ್ತಾ ಇದ್ದೀವಿ. ಈಗ ಲೈಕ್ ಈಗ ಆಗಿರೋ ಅರ್ಬನೈಸೇಷನಲ್ಲಿ ಆಗಿರ್ಬೋದು, ಈಗಿರೋ ಬ್ಯುಸಿ ಶೆಡ್ಯೂಲಲ್ಲಿ ಆಗಿರ್ಬೋದು, ಈ we are even seeing gastric even before twenty twenties ಬರೋಕ್ಕಿಂತ ಮುಂಚೆ ಕೂಡ, ಅರ್ಲಿ ಟ್ವೆಂಟೀಸಲ್ಲಿ ಕೂಡ ನಾವು ಟೀನೇಜರ್ಸಲ್ಲಿ ಕೂಡ ನಾವು ನೋಡ್ತಾ ಇದ್ದೀವಿ. ಅದಕ್ಕೆ ಕಾರಣ ಏನು ಅಂತಂದರೆ it is the food habits. And ನಿಮಗೆ ಜೆನೆಟಿಕ್ ಹಿಸ್ಟ್ರಿ ಅಂದರೆ ನಾವು ಕ್ಲಿನಿಕಿಗೆ ಬಂದಾಗ ನಿಮ್ಮ ಫ್ಯಾಮ್ಲಿಯಲ್ಲಿ ಯಾರಿಗಾದರೂ ಇತ್ತಾ ಅಂತ ಕೇಳಿದಾಗ ನಮ್ಮ ಅಮ್ಮಗಿತ್ತು ಆರ್ ನಮ್ಮ ಅಪ್ಪನಿಗಿತ್ತು ಆರ್ ನಮ್ಮ ಅಪ್ಪ ಅವ್ರ ಅಪ್ಪನಿಗಿತ್ತು, ಅಂದರೆ ಗ್ರ್ಯಾಂಡ್ ಫಾದರ್ಗಿತ್ತು, ಈ ಥರ ಫ್ಯಾಮ್ಲಿ ಹಿಸ್ಟ್ರಿ ಇದೆ ಅಂತ ಗೊತ್ತಿದ್ದು ಕೂಡ ನೀವು ಕರೆಕ್ಟಾಗಿ ಡಯಟ್ ಮೇಂಟೈನ್ ಮಾಡ್ತಾ ಇಲ್ಲ, ಕರೆಕ್ಟಾಗಿ ಊಟ ಮಾಡ್ತಾ ಇಲ್ಲ ಆ್ಯಂಡ್ ಸ್ಟ್ರೆಸ್ ಜಾಸ್ತಿ ತೊಗೋತಾ ಇದ್ದಾರೆ ಆ್ಯಂಡ್ ಸೆಲ್ಫ್ ಮೆಡಿಕೇಷನ್ ಅನ್ನೋದು ಈಗಿನ ಕಾಲದಲ್ಲಿ ಜಾಸ್ತಿ ಆಯಿತು. ಲೈಕ್ ಒಂದು ಫೀವರ್ ಬಂತು, ಒಂದು ಡೋಲೋ ತೊಗೊಳ್ಳೋಣ, ಅವ್ರು ಒಂದು ಏನಾದರೂ ಕಾಲು ನೋವು ಬಂತು, ಒಂದು ಪೇಯ್ನ್ ಕಿಲ್ಲರ್ ತೊಗೊಳ್ಳೋಣ. ಅದು ಲಾಂಗ್ ಟರ್ಮ್ ಆಗಿರ್ಬೋದು, ಶಾರ್ಟ್ ಟರ್ಮ್ ಆಗಿರ್ಬೋದು. ಈಗ ಆ ಥರ ನೀವು ಸೆಲ್ಫ್ ಮೆಡಿಕೇಷನ್ ಮಾಡಿಕೊಂಡಾಗ ಆ ಸ್ಪೆಸಿಫಿಕ್ ಟೈಮಿಗೆ ನಿಮಗೆ ರಿಲೀಫ್ ಆಗುತ್ತೆ. ಬಟ್ ಅದರದ್ದು ಅದರಿಂದ ನಿಮ್ಗೆ ಏನಾಗ್ಬೋದು, ನಿಮ್ಮ ಬಾಡಿಯಲ್ಲಿ ಏನೇನು ಚೇಂಜಸ್ ಆಗ್ಬೋದು, ಈ ಥರ ನೀವು long term three four months without doctors attention ನೀವು ಇದೇ ಥರ self medications, pain killers or ಯಾವುದಾದ್ರೂ ಮೆಡಿಸಿನ್ಸ್ ನೀವು ವಿತೌಟ್ ಎನಿ ಮೆಡಿಕಲ್ ಸೂಪರ್ವಿಷನ್ ನೀವು ತೊಗೊಂಡಾಗ, ಸೊ ಅದರ ಆಫ್ಟರ್ ಎಫೆಕ್ಟ್ಸಲ್ಲಿ ಗ್ಯಾಸ್ಟ್ರಿಕ್ ಬರೋ ಚಾನ್ಸಸ್ ತುಂಬ ಹೆಚ್ಚಿದೆ. ನಿಮ್ಗೆ ಏನೇ ಪ್ರಾಬ್ಲಮ್ ಇದ್ದರೂ ಕೂಡ ಡಾಕ್ಟರ್ ಹತ್ರ ಹೋಗಿ ಡಾಕ್ಟರ್ ಕನ್ಸಲ್ಟೇಷನ್ ತೊಗೊಂಡು ಪ್ರಿಸ್ಕ್ರಿಪ್ಷನ್ ತೊಗೊಂಡ್ಮೇಲೆ, because doctor prescribe ಮಾಡಬೇಕಾದ್ರೆ ಈ ಟ್ಯಾಬ್ಲೆಟ್ಸ್ ಇಷ್ಟೇ ದಿನ ತೊಗೋಬೇಕು, ಈ ಟ್ಯಾಬ್ಲೆಟ್ಸ್ ಇಷ್ಟೇ ದಿನ ತೊಗೋಬೇಕು, ಇಷ್ಟು ಡೋಸೇಜಲ್ಲಿ ತೊಗೋಬೇಕು ಅಂತ ಕೂಡ ಹೇಳ್ತಾರೆ. ಸೊ ಈ ಥರ ಎಲ್ಲ ನೋಡಿಕೊಂಡು ನೀವು ಕರೆಕ್ಟಾಗಿ ಮೆಡಿಕೇಷನ್ ತೊಗೊಂಡ್ರೆ ಗ್ಯಾಸ್ಟ್ರಿಕ್ನ ಸ್ವಲ್ಪ ಲಿಮಿಟ್ ಮಾಡ್ಬೋದು. ಹಾಗಲ್ಲದೆ ನಿಮಗೇನು ಮನೇಲಿ ಇದೆ ಅವ್ರ ಮೆಡಿಕಲ್ ಶಾಪಲ್ಲಿದೆ, ನಾವು ಹೋಗಿ ತೊಗೊತೀವಿ, ಏನು ಗ್ಯಾಸ್ಟ್ರಿಕ್ ಸಿಮ್ಟಮ್ಸ್ ಕಂಡು ಬಂದಾಗ they may mimic ನಿಮಗೆ ಹಾರ್ಟ್ ಸಿಮ್ಟಮ್ಸ್ ಥರ ಆಗಿರ್ಬೋದು. Because gastric symptoms ಅಂತ ಮಾತಾಡಿದಾಗ ಅದು ಫಸ್ಟು ಉರಿಯಿಂದ ಸ್ಟಾರ್ಟ್ ಆಗ್ಬೋದು. ಅಂದರೆ ಈಗ ಕುಟ್ಟಿಗೆಯಿಂದ ಹಿಡಿದು ಫುಲ್ ಸ್ಟಮಕ್ ಕೆಳಗಡೆ ಹೊಟ್ಟೆ ತನಕ ಕೂಡ ಉರಿಯೋದು, ಎದೆಯಲ್ಲಿ ಉದಿ ಉರಿ ಬರೋದು, ಆರ್ ತೇಗ್ ಬರೋದು, ಅದು ತುಂಬ ಸವರ್ ಎರೆಕ್ಟೇಷನ್ಸ್ ಬರೋದು, ಬ್ಲೋಟಿಂಗ್ ಆಫ್ ಅಬ್ಡಾಮೆನ್ ಇರೋದು, ಅವ್ರು ಸ್ವಲ್ಪ ಊಟ ಮಾಡಿದ್ರು ಕೂಡ ಓಕೆ ನಂಗೆ ತುಂಬ ಜಾಸ್ತಿ ಆಯಿತು ನಿಲ್ಲಿಸ್ಬಿಡೋಣ ಅಂತ ತುಂಬ ಫಾಸ್ಟಾಗಿ ಸ್ಟಮಕ್ ಫಿಲ್ ಆಗಿಬಿಡೋದು, or loose motions or constipation ಆಗೋದು. ಆರ್ ಕೆಲವೊಬ್ಬರಲ್ಲಿ ಮೋಷನ್ ಅರ್ಜ್ ಇರುತ್ತೆ, ಬಟ್ ಅವ್ರು ಪಾಸ್ ಮಾಡಬೇಕಾದ್ರೆ ಬರೀ ಗ್ಯಾಸ್ ಅಷ್ಟೇ ಪಾಸ್ ಆಗ್ತಾ ಇರುತ್ತೆ. ಕೆಲವೊಬ್ರಿಗೆ ಬ್ಲಾಟಿಂಗ್ ಆಫ್ ಅಬ್ಡಾಮಿನ್ ಇರುತ್ತೆ, ಅದು ಥ್ರೂ ಫ್ಲೇಟಸ್ ಕಡಿಮೆ ಆಗುತ್ತೆ, ಅವ್ರಿಗೆ ಯಾವಾಗ ಗ್ಯಾಸ್ ಪಾಸ್ ಆಗುತ್ತೆ ಆವಾಗ ಅವ್ರಿಗೆ ನಾರ್ಮಲ್ ಆಗ್ತಾ ಇರುತ್ತೆ. ಕೆಲವೊಬ್ರು ಊಟ ಕೂಡ ಕರೆಕ್ಟಾಗಿ ಮಾಡಲ್ಲ, because ನಂಗೆ ಊಟ ಮಾಡಿದ್ರೆ ಒಂಥರ ಹೊಟ್ಟೆ ಉಬ್ಬರ ಥರ ಅನಿಸ್ತಾ ಇದೆ, ನನಗೆ ಇಷ್ಟಕ್ಕಿಂತ ತಿನ್ನೋಕೆ ಆಗ್ತಾ ಇಲ್ಲ, ನನ್ನ ಕೆಪಾಸಿಟಿ ಮುಂಚಿನಕ್ಕಿಂತ ಕಡಿಮೆ ಆಗಿದೆ. ಸೊ ಈ ಥರ ಹಲವಾರು ಸಿಮ್ಟಮ್ಸಿಂದ ಪೇಷಂಟ್ಸ್ ಬರ್ತಾರೆ. ಸೊ ಈ ಸಿಮ್ಟಮ್ಸ್ ಇದು ಒಂದು ಸೆಟ್ ಆಫ್ ಸಿಮ್ಟಮ್ಸ್ ಗ್ಯಾಸ್ಟ್ರಿಕ್ಗೆ. ಸೊ ಎಲ್ಲ ಪೇಷಂಟ್ಸಲ್ಲಿ ಎಲ್ಲ ಸಿಮ್ಟಮ್ಸು ಇರಲ್ಲ, maximum three to four symptoms ಇರ್ಬೋದು. ಆರ್ ಕೆಲವರು ಬರೀ ಏನಾಗಿದೆ ಅಂತಂದರೆ ಬರೀ ಸವರ್ ಎರಕ್ಟೇಷನ್ಸ್ ಅಷ್ಟೇ ಅಂತ ಬರ್ತಾರೆ. ಎಷ್ಟು ತಿಂಗಳಿಂದ ಅಂತಂದರೆ ಒಂದು ವರ್ಷದಿಂದ ಹೀಗೆ ಇದೆ. ಅದು ಬಿಟ್ಟು ಅಂದರೆ ಸವರ್ ಎರಕ್ಟೇಷನ್ಸ್ ಬಿಟ್ಟು ಇನ್ನೇನು ಇಲ್ಲ, ಅಪಟೈಟ್ ಚೆನ್ನಾಗಿದೆ, ಬವೆಲ್ ಹ್ಯಾಬಿಟ್ಸ್ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ. ಬಟ್ ಏನಾದರೂ ಹುಳಿ ಪದಾರ್ಥ ತೊಗೊಂಡಾಗ, ಸ್ಪೈಸಿ ಫುಡ್ ತೊಗೊಂಡಾಗ ಮಾತ್ರ ನಮಗೆ ಒಂಥರ ಸವರ್ ಎರಕ್ಟೇಷನ್ಸ್ ಅನೀಸಿ ಆಗಿರುತ್ತೆ ಅಂತ ಹೇಳ್ತಾರೆ.
ಅನ್ಈಸಿ ಥರ. ಹ್ಞೂ ಹ್ಞೂ
Because symptoms ಅನ್ನೋದು ಪೇಷಂಟ್ ಟು ಪೇಷಂಟ್ ಡಿಫರ್ ಆಗುತ್ತೆ. ಈ ಸೆಟ್ ಆಫ್ ಸಿಮ್ಟಮ್ಸ್ ನಾವು ಒಂದು ಪೇಷಂಟಲ್ಲಿ ನೋಡಿದಾಗ it may be a suspected case of gastric. ಗ್ಯಾಸ್ಟ್ರಿಕ್ನ confirm ಮಾಡ್ಕೊಳ್ಳೋಕೆ ಎಂಡೋಸ್ಕೋಪಿ ಆ್ಯಂಡ್ ಅದರ್ ಇನ್ವೆಸ್ಟಿಗೇಷನ್ಸ್ ಕೂಡ ಇದೆ. ಬಟ್ ಎಂಡೋಸ್ಕೋಪಿ ಸಜೆಸ್ಟ್ ಮಾಡೋಕ್ಕಿಂತ ಮುಂಚೆ ಪೇಷಂಟ್ ನಮ್ಮ ಕ್ಲಿನಿಕಲ್ಲಿ ಯಾವ ಸಿಮ್ಟಮ್ಸಿಂದ ಬರ್ತಾ ಇದ್ದಾನೆ, ಎಷ್ಟು ವರ್ಷದಿಂದ ಸಫರ್ ಆಗ್ತಾ ಇದ್ದಾರೆ, ಅವ್ರ ಪಾಸ್ಟಲ್ಲಿ ಏನಾದರೂ ಮೆಡಿಕೇಷನ್ ತೊಗೊಂಡಿದ್ದಾರಾ, ಅವ್ರ ಲೈಫ್ ಸ್ಟೈಲ್ ಹೇಗಿದೆ, ಅವ್ರು ಊಟ ಮಾಡೋ ಪದ್ಧತಿ ಹೇಗಿದೆ, ಟೈಮ್ಲಿ ಇಂಟೇಕ್ ಆಫ್ ಫುಡ್ ಇದೆಯಾ, ಅವ್ರು ನ್ಯೂಟ್ರಿಷಿಯಸ್ ಫುಡ್ ತೊಗೋತಾ ಇದ್ದಾರಾ ಆರ್ ಸ್ಪೈಸಿ ಫುಡ್, ಮಸಾಲ ಫುಡ್ ಈ ಥರ ಜಾಸ್ತಿ ತೊಗೋತಾ ಇದ್ದಾರಾ, ಸ್ಮೋಕಿಂಗ್, ಆಲ್ಕೋಹಾಲ್ ಹ್ಯಾಬಿಟ್ ಇದೆಯಾ, ಇದೆಲ್ಲ ಕೂಡ ನಾವು ನೋಡಬೇಕಾಗತ್ತೆ. ಎಲ್ಲ ಲೈಫ್ ಸ್ಟೈಲ್ ಡಿಸಾರ್ಡರ್ಸಲ್ಲಿ ಕೂಡ ನಿಮಗೆ ಯಾ ಲೈಫ್ ಸ್ಟೈಲಲ್ಲಿ ಯಾವ ಚೇಂಜಸ್ ಮಾಡಿಕೊಂಡ್ರೆ ಆ ಪ್ರಾಬ್ಲಮಿಂದ ನೀವು ರಿಕವರ್ ಆಗ್ಬೋದು ಅನ್ನೋದು ಕೂಡ ನೋಡೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಕೆಲವೊಂದು ಸ್ಮೋಕಿಂಗ್, ಆಲ್ಕೋಹಾಲ್ ಈ ಥರದ್ದು ಕಂಪಲ್ಸರಿ ಕಂಪ್ಲೀಟ್ಲಿ ಬಿಡಬೇಕಾಗತ್ತೆ. ಒಂದು ಕ್ರಾನಿಕ್ ಗ್ಯಾಸ್ಟ್ರಿಕ್ ಅಂತ ಪೇಷಂಟ್ ಬಂದಾಗ ಸೊ ಇಮಿಡಿಯೇಟ್ ರಿಲೀಫ್ ಪೇಷಂಟಿಗೆ ಬರೋದು ಕಷ್ಟ ಆಗುತ್ತೆ. ರಿಲೀಫ್ ಅನ್ನೋದು ಅವ್ರ recovery rate of the patient ಅನ್ನೋದು ಅವರು ಎಷ್ಟು ವರ್ಷದಿಂದ ಸಫರ್ ಆಗ್ತಾ ಇದ್ದಾರೆ ಆ್ಯಂಡ್ ಮುಂಚೆ ಏನು ಮೆಡಿಕೇಷನ್ ತೊಗೊಂಡಿದ್ರು, ಅವ್ರಿಗೇನೋ hypertension or diabetes other problems ಏನಾದರೂ ಇದೆಯಾ, ಸೊ ಅದರ್ ಕ್ರಾನಿಕ್ ಪ್ರಾಬ್ಲಮ್ಸ್, ಅದು ಸ್ಕಿನ್ ಪ್ರಾಬ್ಲಮ್ ಆಗಿರ್ಬೋದು, ಫುಡ್ ಅಲರ್ಜೀಸ್ ಆಗಿರ್ಬೋದು, ಈ ಥರ ಏನಾದರೂ ಇದೆಯಾ, ಈ ಎಲ್ಲ ಫ್ಯಾಕ್ಟರ್ಸ್ನ ಕೂಡ ನಾವು ಕನ್ಸಿಡರ್ ಮಾಡಿಕೊಂಡು correct medication with dietary changes ಮಾಡಿದಾಗ ಡೆಫಿನೆಟ್ಲಿ ನಿಮಗೆ even after a long term treatment, ಇದಕ್ಕೆ ಲಾಂಗ್ ಟರ್ಮ್ ಟ್ರೀಟ್ಮೆಂಟ್ ಬೇಕಾಗುತ್ತೆ ಕ್ರಾನಿಕ್ ಗ್ಯಾಸ್ಟ್ರಿಕ್ಗೆ. After a long term treatment with the good dietary changes and lifestyle changes ನಿಮ್ಮ ಗ್ಯಾಸ್ಟ್ರಿಕ್ಕಲ್ಲಿ ವ್ಯತ್ಯಾಸ ಡೆಫಿನೆಟ್ಲಿ ನೀವು ನೋಡ್ಬೋದು.
ಎಸ್ ಡಾಕ್ಟರ್, ಇನ್ನು ಬಹಳಷ್ಟು ಜನ ಈ I B S ಸಮಸ್ಯೆಯಿಂದ ಬಳಲ್ತಾ ಇರ್ತಾರೆ, ಆದರೆ ಅವ್ರಿಗೆ ಗೊತ್ತಿರಲ್ಲ ಇದಕ್ಕೆ I B S ಅಂತ ಅಂತಾರೆ ಅಂತ. ಸೊ ಮೊದಲಿಗೆ ಈ I B S ಅಂದರೆ ಏನು ಅಂತ?
I B S ಅಂತಂದರೆ ಇರಿಟಬಲ್ ಬವೆಲ್ ಸಿಂಡ್ರೋಮ್. ಅಂದರೆ ನೀವು ತಿಂದಿರೋ ಊಟ ನಿಮಗೆ ಇಂಟೆಸ್ಟೈನ್ಸಲ್ಲಿ ಎಲ್ಲ ಅಬ್ಸಾರ್ಪ್ಷನ್ ಆದಮೇಲೆಲ್ಲ ನ್ಯೂಟ್ರಿಷನ್ಸ್, ವಾಟರ್ ಕಂಟೆಂಟ್ ಎಲ್ಲ ಅಬ್ಸಾರ್ಬ್ ಮಾಡಿ ವೇಸ್ಟ್ ಪ್ರಾಡಕ್ಟ್ಸ್ನ ನಿಮ್ಮ ಇಂಟೆಸ್ಟೈನ್ಸ್ ಫಿಲ್ಟರ್ ಮಾಡಬೇಕಾಗತ್ತೆ. ಸೊ ಇಂಟೆಸ್ಟೈನ್ಸಲ್ಲಿ ಕಾಂಟ್ರಾಕ್ಷನ್ ಆ್ಯಂಡ್ ರಿಲ್ಯಾಕ್ಸೇಷನ್ ಮೂಮೆಂಟ್ ಆಗ್ತಾ ಇರುತ್ತೆ. ಇದಕ್ಕೆ ನಾವು ಪೆರಿಸ್ಟಾಲಿಟಿಕ್ ಮೂಮೆಂಟ್ ಅಂತ ಹೇಳ್ತೀವಿ. ಸೊ ಇರಿಟಬಲ್ ಬವೆಲ್ ಸಿಂಡ್ರೋಮ್ ಅಂತಂದರೆ ಯಾವಾಗ ನಿಮ್ಮ ಬವೆಲ್ಸ್ ಅಂದರೆ ನಿಮ್ಮ ಇಂಟೆಸ್ಟೈನ್ಸ್ ಇರಿಟೇಟ್ ಆಗುತ್ತೋ, ಅದರಲ್ಲಿ ಇನ್ಫ್ಲಮೇಟ್ರಿ ಚೇಂಜಸ್ ಬರುತ್ತೋ, ಅದು that may be due to a bacterial infection ಆಗಿರ್ಬೋದು, ಎಚ್ ಪೈಲೋರಿ ಇನ್ಫೆಕ್ಷನ್ ಆಗಿರ್ಬೋದು. ಸೊ ಈ ಥರ ಇನ್ಫೆಕ್ಷನ್ಸಿಂದ ನಿಮ್ಮ ಇಂಟೆಸ್ಟೈನ್ಸ್ ಯಾವ ರೀಸನ್ಗಾದರೂ ಇರಿಟೇಟ್ ಆದಾಗ ಸೊ ನಿಮ್ಮ ಬವೆಲ್ ಹ್ಯಾಬಿಟ್ಸಲ್ಲಿ ಚೇಂಜಸ್ ಕಂಡು ಬರುತ್ತೆ. ಅಂದರೆ going passing stool two to three times per day is normal, but stool frequency ತುಂಬ ಜಾಸ್ತಿ ಆಗೋದು, ಅಂದರೆ ten to twenty times pass ಮಾಡೋದು, ಸ್ಟೂಲ್ ಕನ್ಸಿಸ್ಟೆನ್ಸಿಯಲ್ಲಿ ಚೇಂಜ್ ಬರೋದು, ತುಂಬ ವಾಟ್ರಿ ಸ್ಟೂಲ್ ಆಗೋದು, ಆರ್ ಊಟ ಮಾಡಿದ ತಕ್ಷಣ ಸ್ಟೂಲ್ಗೆ ಅರ್ಜ್ ಇರೋದು, ಅದ್ರ ಜೊತೆಗೆ ಲೂಸಾಗಿ ಸ್ಟೂಲ್ ಬರೋದು, ಆರ್ ಗ್ಯಾಸ್ ಪಾಸ್ ಆಗೋದು, ಅವ್ರ ಹೊಟ್ಟೆಯಲ್ಲಿ ಬಿಟ್ಟು ಬಿಟ್ಟು ನೋವು ಕಾಣಿಸ್ಕೊತಾ ಇರೋದು, ಹೊಟ್ಟೆನಲ್ಲಿ ತೊಳ್ದಂಗೆ ಅನಿಸೋದು, ಅವ್ರ ಹೊಟ್ಟೆ ಹಿಂಡ್ದಂಗೆ ಅನಿಸೋದು, ಅದ್ರ ಜೊತೆಗೆ ವೀಕ್ನೆಸ್ ಆಗೋದು. ಅಂದರೆ ವೀಕ್ನೆಸ್ ಅಂತಂದರೆ ಈಗ ten to twenty times loose motion ಆಗ್ತಾ ಇದೆ, ಅಷ್ಟು ಫ್ರೀಕ್ವೆಂಟಾಗಿ ನೀವು ಮೋಷನ್ ಪಾಸ್ ಮಾಡ್ತಾ ಇದ್ದೀರಾ ಅಂದಮೇಲೆ ನಿಮ್ಮ ಬಾಡಿಯಲ್ಲಿರೋ ಎಲೆಕ್ಟ್ರೋಲೈಟ್ಸ್ ಮತ್ತು ಲಿಕ್ವಿಡ್ಸ್ ಎಲ್ಲ ಡ್ರೈನ್ ಔಟ್ ಆಗಿರುತ್ತೆ. So that ultimately will cause you weakness and fatigue. So ಈ ಥರ ಸಿಮ್ಟಮ್ಸ್ ನಾವು ನೋಡಿದಾಗ ಸೊ ಈ ಥರ ಸಿಮ್ಟಮ್ಸ್ ನಾವು ನೋಡಿದಾಗ that disorder is called as I B S, irritable bowel syndrome ಅಂತ ಕರಿತೀವಿ. ಸೊ ಇರಿಟಬಲ್ ಬವೆಲ್ ಸಿಂಡ್ರೋಮ್ ಕೂಡ ಜೆನೆಟಿಕ್ ಟೆಂಡೆನ್ಸಿಯಿಂದ ಬರ್ಬೋದು. ಆ್ಯಂಡ್ ನಾನು ಮುಂಚೆ ಹೇಳಿದ ಗ್ಯಾಸ್ಟ್ರಿಕ್ಕಿಗೆ ಏನು ಸಿಮ್ಟಮ್ಸ್ ಅನ್ ಏನು ಕಾಸಸ್ ಹೇಳಿದ್ದೀನೋ, ಮೋಸ್ಟ್ಲಿ I B ಎಸ್ಗೂ ಸಿಮಿಲರ್ ಕಾಸಸ್ಸೇ ಇರುತ್ತೆ. ಸ್ಪೈಸಿ ಫುಡ್ ಜಾಸ್ತಿ ಇದೆ, because ಯಾವ ರೀಸನಿಂದ ನಿಮ್ಮ ಇಂಟೆಸ್ಟೈನ್ಸ್ ಇರಿಟೇಟ್ ಆಗುತ್ತೆ. ಕೆಲವೊಬ್ರಿಗೆ ಲ್ಯಾಕ್ಟೋಸ್ ಇಂಟಾಲರೆನ್ಸ್ ಇರುತ್ತೆ, ಕೆಲವೊಬ್ರಿಗೆ ಗ್ಲೂಟಿನ್ ಫುಡ್ ತಿಂದರೆ ಆಗಲ್ಲ, ಕೆಲವೊಬ್ಬರಿಗೆ ಸೋರ್ ಫುಡ್ ತಿಂದರೆ ಆಗಲ್ಲ, ಕೆಲವೊಬ್ರಿಗೆ ಸ್ಪೈಸಿ ಫುಡ್, ಈ ಥರ ಇಂಡಿವಿಜುವಲಿ ಫುಡ್ ಅಲರ್ಜೀಸ್ ಇದ್ದಾಗ, ಸೊ ಆ ಫುಡ್ ತೊಗೊಂಡಾಗ ಇಂಟೆಸ್ಟೈನ್ಸ್ ಇರಿಟೇಟ್ ಆದಾಗ, ಸೊ ಬಬಲ್ ಮೂಮೆಂಟ್ಸಲ್ಲಿ ಚೇಂಜ್ ಬಂದಾಗ I B S ಅಲ್ಲಿ ಒಬ್ಬರೊಬ್ಬರಲ್ಲಿ ನಾವು ಕಾನ್ಸ್ಟಿಪೇಷನ್ ಕೂಡ ನೋಡ್ಬೋದು. ಸೊ ಈ ಥರ ಸಿಮ್ಟಮ್ಸ್ನ ನಾವು ನೋಡಿದಾಗ ಅದಕ್ಕೆ ನಾವು I B S ಅಂತ ಕರಿತೀವಿ. I B S ಒಂದು ಫ್ಯಾಮ್ಲಿ ಹಿಸ್ಟ್ರಿಯಿಂದ ಬರ್ಬೋದು, ಜೆನೆಟಿಕ್ ಟೆಂಡೆನ್ಸಿಯಿಂದ ಬರ್ಬೋದು, ಆರ್ ಆ್ಯಂಗ್ಸೈಟಿ ಟೈಮಲ್ಲಿ ಕೂಡ I B S ಆಗ್ಬೋದು. Because ಕೆಲವೊಬ್ಬರನ್ನ ನೀವು ನೋಡಿರ್ತೀರ, ಲೈಕ್ ಏನಾದರೂ ಮೀಟಿಂಗ್ ಹೋಗಬೇಕು ಆರ್ ಎಕ್ಸಾಮ್ಗೆ ಹೋಗಬೇಕು ಅಂತಂದರೆ ಫ್ರೀಕ್ವೆಂಟ್ಲಿ ವಾಶ್ರೂಮ್ ಯೂಸ್ ಮಾಡೋದಾಗಿರ್ಬೋದು. Because ಅವ್ರು ಜಾಸ್ತಿ ಟೆನ್ಷನಿಂದ, ಈಗ ಟೆನ್ಷನ್ ಅಂತಂದರೆ ಅದು ನಿಮ್ಮ ಇಡೀ ಬಾಡಿ ಮೇಲೇನು ನಿಮ್ಗೆ ಎಫೆಕ್ಟ್ ತೋರಿಸುತ್ತೆ, ಅದು ಇಂಟೆಸ್ಟೈನ್ಸ್ ಮೇಲೆ ಎಫೆಕ್ಟ್ ತೋರಿಸಿದಾಗ ಸೊ ನಿಮ್ಮ ಟೆನ್ಷನ್ ಜಾಸ್ತಿ ಆಯಿತು, ಸೊ ನಿಮ್ಮ ಫ್ರೀಕ್ವೆನ್ಸಿ ಆಫ್ ಪೆರಿಸ್ಟಾಲ್ಟಿಕ್ ಮೂಮೆಂಟ್ ಕೂಡ ಜಾಸ್ತಿ ಆಗುತ್ತೆ. ಸೊ ತುಂಬ ಜಾಸ್ತಿ ಪೆರಿಸ್ಟಾಲ್ಟಿಕ್ ಮೂಮೆಂಟ್ ಆದಾಗ ಸೊ ಕಂಟಿನ್ಯೂಯಸ್ ಡಯರಿಯಾ ಆಗಿರ್ಬೋದು, ಫ್ರೀಕ್ವೆಂಟ್ಲಿ ಬರೀ ಅರ್ಜ್ ಇರುತ್ತೆ, even if there is no passage of stool ಬರೀ ಅರ್ಜ್ ಇರುತ್ತೆ, ಸೊ ವಾಶ್ರೂಮ್ ಯೂಸ್ ಮಾಡೋಣ ಅಂತ ಅನಿಸ್ತಾ ಇರುತ್ತೆ. ಸೊ ಇವೆಲ್ಲ ಕೂಡ I B S symptoms. ಈ I B ಎಸ್ಗಾಗಿರ್ಬೋದು, ಗ್ಯಾಸ್ಟ್ರಿಕ್ಗಾಗಿರ್ಬೋದು, ಸ್ಪೆಷಲಿ ಗ್ಯಾಸ್ಟ್ರಿಕ್ ಸಿಮ್ಟಮ್ಸ್ ಬಂದಾಗ ನಾನು ಮುಂಚೆ ಹೇಳ್ದಂಗೆ ಅದು ಕಾರ್ಡಿಯಾಕ್ ಸಿಮ್ಟಮ್ಸ್ ಥರ ಇರುತ್ತೆ. ಲೈಕ್ ಚೆಸ್ಟಲ್ಲಿ ಪೇಯ್ನ್ ಬರೋದು, ಇದು ಅದು ಕೈ ತನಕ ಕೂಡ ಹೋಗ್ಬೋದು, it may radiate even to the limbs also, back pain ಬರೋದು. ಸೊ ಈ ಥರ ಸಿಮ್ಟಮ್ಸ್ ಕಂಡಾಗ ಅದು ಬರೀ ಗ್ಯಾಸ್ಟ್ರಿಕ್ಕಿಂದ ಬರ್ತಾ ಇದೆಯಾ or is your heart getting involved, ಅದು ಮಯೋಕಾರ್ಡಿಯಲ್ ಇನ್ಫಾರ್ಕ್ಷನ್ ಅಂತ ಬರ್ತಾ ಇದೆಯಾ, ಹಾರ್ಟ್ ಸಿಮ್ಟಮ್ಸ್ ಅಂತ ಬರ್ತಾ ಇದೆ. Because ಕೆಲವೊಬ್ಬರು ನೈಟ್ ಟೈಮ್ ಗ್ಯಾಸ್ಟ್ರಿಕ್ ತುಂಬ ಜಾಸ್ತಿ ಹೊಟ್ಟೆ ಉಬ್ಬರ ಆದಾಗ ಉಸಿರು ತೊಗೊಳ್ಳೋಕೆ ಕೂಡ ಅವ್ರಿಗೆ ಕಷ್ಟ ಆಗ್ತಾ ಇರುತ್ತೆ. Because ಹೊಟ್ಟೆ ತುಂಬ ಊದ್ಕೊ ಉಬ್ಬರ ಬಂದಿರುತ್ತೆ, ಅದರಿಂದ ನನ್ಗೆ ಹೊಟ್ಟೆ ಉಬ್ಬರದಿಂದ ನನಗೆ ಇದು ಕರೆಕ್ಟಾಗಿ ನನಗೆ ಉಸಿರು ತಗೊಳ್ಳೋದ್ರಲ್ಲೂ ಕಷ್ಟ ಆಗ್ತಾ ಇದೆ ಅಂತ ಹೇಳಿದಾಗ, ಆ ಥರ ಇದ್ದಾಗ ಕೆಲವೊಬ್ಬರಿಗೆ ಅಲ್ಲಿ ಆ್ಯಂಗ್ಸೈಟಿ ಜಾಸ್ತಿ ಆಗುತ್ತೆ. ಆ ಗ್ಯಾಸ್ಟ್ರಿಕಲ್ಲಿ ನಿಮಗೆ ಉಸಿರು ತಗೊಳ್ಳೋಕೆ ಕಷ್ಟ ಆಗ್ತಾ ಇದೆ ಅಂತಂದರೆ ಪೀಪಲ್ ಸ್ಟಾರ್ಟ್ ಸ್ವೆಟ್ಟಿಂಗ್ ಸ್ವೆಟ್ಟಿಂಗ್ ಆಗೋದು, ತುಂಬ ಜಾಸ್ತಿ ಬ್ರೆತ್ಲೆಸ್ನೆಸ್ ಆಗೋದು, ಈ ಥರ ಬಂದಾಗ ಅದು ಗ್ಯಾಸ್ಟ್ರಿಕ್ಕಿಂದ ಅಷ್ಟೇ ಆಗ್ತಾ ಇದೆಯಾ ಆರ್ ಕಾರ್ಡಿಯಾಕ್ ಸಿಮ್ಟಮ್ಸ್ ಕೂಡ ಇದೆಯಾ? Because gastric ಅಂತಂದರೆ you will feel better after taking an antacid. ನೀವು ಅಲೋಪತಿಗೆ ಆ್ಯಂಟಾಸಿಡ್ ತೊಗೊಂಡ್ರೂ ಕೂಡ ನಿಮಗೆ ರಿಲೀಫ್ ಆಗುತ್ತೆ. ಬಟ್ ಕಾರ್ಡಿಯಾಕ್ ಸಿಮ್ಟಮ್ಸ್ ಹೇಗಿರುತ್ತೆ, even after taking an antacid ನಿಮಗೆ ಒಂಥರ ಅನೀಸಿ ಆಗಿರುತ್ತೆ. ಸೊ ಹ್ಯಾಂಡಿಗೆ ರೇಡಿಯೇಟ್ ಆಗ್ತಾ ಇದೆ, ಬ್ಯಾಕ್ ಪೇಯ್ನ್ ಆಗ್ತಾ ಇದೆ, ಅದ್ರ ಜೊತೆಗೆ ಚೆಸ್ಟಲ್ಲಿ ಪೇಯ್ನ್ ಆಗ್ತಾ ಇದೆ ಅಂತಂದರೆ, if it's coming frequently, so better go to the nearest hospital, get an E C G done. ಅಕಸ್ಮಾತ್ ನಿಮ್ಗೆ ಏನಾದರೂ ಕಾರ್ಡಿಯಾಕ್ ಪ್ರಾಬ್ಲಮ್ ಇದ್ದರೆ ಇ ಸಿ ಜಿಯಲ್ಲಿ ಗೊತ್ತಾಗುತ್ತೆ. ನೀವು ಯಾವಾಗ ಕಾರ್ಡಿಯಾಕ್ ಪ್ರಾಬ್ಲಮ್ನ ಗ್ಯಾಸ್ಟ್ರಿಕ್ ಅಂತ ನೆಗ್ಲೆಕ್ಟ್ ಮಾಡ್ತೀರಾ, ಅದು ಅದರ್ ಕಾಂಪ್ಲಿಕೇಶನ್ಸ್ ಆದಾಗ ನಿಮ್ಗೆ ಲೈಫ್ ಥ್ರೆಟನಿಂಗ್ ಕಂಡೀಷನ್ ಕೂಡ ಆಗ್ಬೋದು. ಸೊ ಈ ಥರ ಕಾರ್ಡಿಯಾಕ್ ಸಿಮ್ಟಮ್ ಇದ್ದಾಗ ಅದು ಗ್ಯಾಸ್ಟ್ರಿಕ್ ಥರ ಇದೆ ಅಂತ ನೀವು ಫ್ರೀಕ್ವೆಂಟಾಗಿ ಗ್ಯಾಸ್ಟ್ರಿಕ್ ಮೆಡಿಕೇಷನ್ ತೊಗೊಂಡ್ರೆ, ಅದು ಅಕಸ್ಮಾತ್ ಲೇಟರ್ ಸ್ಟೇಜಿಗೆ ಹೋದರೆ it may cause a life threatening condition. So ಅದು ಗ್ಯಾಸ್ಟ್ರಿಕ್ಕಿಂದ ಅಷ್ಟೇ ಆಗ್ತಾ ಇದೆಯಾ ಆರ್ ಕಾರ್ಡಿಯಾಕ್ ಸಿಮ್ಟಮ್ಸಿಂದ ಆಗ್ತಾ ಇದೆಯಾ, ಆರ್ ಗ್ಯಾಸ್ಟ್ರಿಕ್ಕು ಅಲ್ಲ, ನಾನು ಗ್ಯಾಸ್ಟ್ರಿಕ್ಕಿಗೆ ಹೇಳಿದ್ದು ಯಾವ ಸಿಮ್ಟಮ್ಸ್ ಆದರೂ ಆಗಲಿ, ಹೊಟ್ಟೆ ಉಬ್ಬರ ಆಗಿರ್ಬೋದು, ನಾಸಿಯಾ ಥರನೂ ಅನ್ನಿಸ್ಬೋದು, ವಾಮಿಟಿಂಗ್ ಥರ ಅನ್ನಿಸ್ಬೋದು, ಕೆಲವೊಬ್ಬರಲ್ಲಿ ಬಿಲಿಯಸ್ ವಾಮಿಟಿಂಗ್ ಇರುತ್ತೆ, ಗ್ರೀನಿಶ್ ವಾಮಿಟಿಂಗ್ ಇರುತ್ತೆ. ಇದು ಗ್ಯಾಸ್ಟ್ರಿಕ್ ಬಿಟ್ಟು ಲಿವರ್ ಡಿಸಾರ್ಡರ್ಸ್ ಆಗಿರ್ಬೋದು, ಲಿವರ್ ಸಿರೋಸಿಸ್ ಆಗಿ ಆಗಿರ್ಬೋದು, ಸ್ಪೆಷಲಿ ಏನೋ ಆಲ್ಕೋಹಾಲಿಕ್, ಕ್ರಾನಿಕ್ ಆಲ್ಕೋಹಾಲಿಕ್ ಇದ್ದಾಗ ಅದು ಗ್ಯಾಸ್ಟ್ರಿಕ್ ಅಲ್ಲದೆ ಸಿರೋಸಿಸ್ ಆಫ್ ಲಿವರಲ್ಲಿ ಆಗಿರ್ಬೋದು, ಗಾಲ್ ಸ್ಟೋನ್ಸಲ್ಲಿ ಆಗಿರ್ಬೋದು, ಸಿಮಿಲರ್ ಸಿಮ್ಟಮ್ಸ್ ಇರುತ್ತೆ. ಸೊ ಫ್ರೀಕ್ವೆಂಟಾಗಿ ನಿಮ್ಗೆ ಈ ಥರ ಆಗ್ತಾ ಇದೆ ಅಂತಂದರೆ what are the other reasons for these symptoms to develop, ಇನ್ನು ಯಾವ ಕಾರಣದಿಂದ ನಿಮ್ಗೆ ಈ ಸಿಮ್ಟಮ್ಸ್ ಆಗ್ತಾ ಇದೆ ಅಂತ ನೋಡೋದು ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. Because when you know the cause of the disease, treatment ಅನ್ನೋದು ಈಸಿ ಆಗುತ್ತೆ. ಸೊ ರ್ಯಾಂಡಮ್ ಆಗಿ ಸೆಲ್ಫ್ ಮೆಡಿಕೇಷನ್ ತೊಗೊಳ್ಳೋಕ್ಕಿಂತ better go for the investigations. ನಿಮ್ಗೆ ಏನು ಪ್ರಾಬ್ಲಮ್ ಇದೆ ಅಂತ ಫಸ್ಟ್ ತಿಳ್ಕೊಳ್ಳಿ. ಅದ್ರ ಅದ್ರ ಜೊತೆಗೆ ಕರೆಕ್ಟಾಗಿ ಡಾಕ್ಟರ್ ಹತ್ರ ಹಾಸ್ಪಿಟ್ಲ್ಗೆ ಹೋಗಿ, like you ta you take a good medical attention with a doctor. So ಅವರು ನಿಮ್ಮ ಪ್ರಾಬ್ಲಮ್ನ ಅನಲೈಸ್ ಮಾಡಿ, ಸೊ ಎಷ್ಟು ಮಟ್ಟಿಗೆ ನಿಮ್ಮ ಪ್ರಾಬ್ಲಮ್ನ ರಿಕವರಿ ಮಾಡ್ಬೋದು, ಏನೇನು ಲೈಫ್ ಚೇಂಜ್ ಸ್ಟೈಲ್ ಚೇಂಜಸ್ ಮಾಡ್ಕೋಬೇಕು, ಏನೇನು ಫುಡ್ ಚೇಂಜಸ್ ಮಾಡ್ಕೋಬೇಕು, ಈ ಎಲ್ಲ ಕೂಡ ಅಡ್ವೈಸ್ ಮಾಡ್ತಾರೆ. Then you can have a good good recovery from either gastritis or I B S.
Yes doctor, ಇನ್ನು ಈ ಸಮಸ್ಯೆ ಇರೋರಿಗೆ ಹೋಮಿಯೋ ಕೇರ್ನಲ್ಲಿ ಯಾವ ರೀತಿಯಾದಂತಹ ಟ್ರೀಟ್ಮೆಂಟ್ ಸಿಗುತ್ತೆ ಅಂತ ಟ್ರೀಟ್ಮೆಂಟ್ ಪ್ರೊಸೀಜರ್ ಬಗ್ಗೆ ನೋಡೋದಾದರೆ?
See, ಹೋಮಿಯೋಕೇರಲ್ಲಿ ನಾವು ಕಾನ್ಸ್ಟಿಟ್ಯೂಷನಲ್ ಥೆರಪಿ ಅಂತ ಒಂದು ಸ್ಟಾರ್ಟ್ ಮಾಡ್ತೀವಿ. ಅಂದರೆ ಪೇಷಂಟಿಗೆ ನಮ್ಮ ಹತ್ರ ಬಂದಿದ್ದಾನೆ ಅಂತಂದರೆ ಒಂದು ಹಿಸ್ಟ್ರಿ ಟೇಕಿಂಗ್ ಅಂತ ಇರುತ್ತೆ. ಎಷ್ಟು ವರ್ಷದಿಂದ ಇದೆ, ಅವ್ರ ಲೈಫ್ ಸ್ಟೈಲ್ ಹೇಗಿದೆ, ಅವ್ರು ಏನು ಲೈಕ್ ಎಷ್ಟು ವರ್ಷದಿಂದ ಸಫರ್ ಆಗ್ತಾ ಇದ್ದಾರೆ, ಪಾಸ್ಟಲ್ಲಿ ಅವ್ರ ಮೆಡಿಕಲ್ ಹಿಸ್ಟ್ರಿ ಏನಿದೆ, ಅವ್ರಿಗೇನಾದರೂ ಅದರ್ ಪ್ರಾಬ್ಲಮ್ಸ್ ಇದೆಯಾ, ಸೊ ಇವೆಲ್ಲ ಕೂಡ ನಾವು ಡೀಟೇಲಾಗಿ ಹಿಸ್ಟ್ರಿ ತೊಗೊಂಡು ಅವರು ಅವ್ರ ಬಾಡಿ ಯಾವ ಥರ ಈ ಗ್ಯಾಸ್ಟ್ರಿಕ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ, because ಅವ್ರು ಯಾವ ಸೆಟ್ ಆಫ್ ಸಿಮ್ಟಮ್ಸಿಂದ ಬರ್ತಾ ಇದ್ದಾರೆ. ನಾನು ಮುಂಚೆ ಹೇಳಿದಂಗೆ ಎಲ್ಲರೂ ಒಂದೇ ಸಿಮ್ಟಮ್ಸಲ್ಲಿ ಬರಲ್ಲ. ಸೊ ಅವ್ರು ಯಾವ ಸಿಮ್ಟಮ್ಸಿಂದ ನಮ್ಮ ಹತ್ರ ಬರ್ತಾ ಇದ್ದಾರೆ ಆ್ಯಂಡ್ ಎಷ್ಟು ವರ್ಷದಿಂದ ಇದೆ, ಪಾಸ್ಟಲ್ಲಿ ಅವ್ರು ಮೆಡಿಕೇಷನ್ ತೊಗೊಂಡಿಲ್ಲ ಅಂತಂದರೆ ಎಷ್ಟು ವರ್ಷದಿಂದ ಮೆಡಿಕೇಷನ್ ತೊಗೊಂಡಿಲ್ಲ, ಸೊ ಇವೆಲ್ಲ ಕೂಡ ನೋಡಿ ಎನಲೈಸ್ ಮಾಡಿಬಿಟ್ಟು if require ನಾವು ಇನ್ವೆಸ್ಟಿಗೇಷನ್ ಕೂಡ ಮಾಡ್ತೀವಿ. ಲೈಕ್ ಫಸ್ಟ್ ನಾವು because gastric ಅನ್ನೋದು ಯೂಶ್ವಲಿ ಕ್ಲಿನಿಕಲ್ ಫೀಚರ್ಸಲ್ಲೇ ಗೊತ್ತಾಗುತ್ತೆ. So later for the confirmation we send the patient for endoscopy if require. ಅವ್ರು ಕ್ರಾನಿಕ್ ಸ್ಟೇಜಲ್ಲಿದ್ದಾರೆ, ಮೂರ್ನಾಲ್ಕು ವರ್ಷದಿಂದ ಅದು ಹಾಗೇ ಇದೆ, ಎಷ್ಟು ಆ್ಯಂಟಾಸಿಡ್ಸ್ ತೊಗೊಂಡ್ರು ಎಷ್ಟು ಮೆಡಿಸಿನ್ಸ್ ತೊಗೊಂಡ್ರು ಕೂಡ ಅವ್ರು ಕಡಿಮೆ ಆಗ್ತಾ ಇಲ್ಲ ಅಂತಂದರೆ then we ask them to go for an endoscopy. ಈಗ I B S ಪೇಷಂಟ್ಸಲ್ಲಿ we suggest for a colonoscopy. ಒಂದು ಕೊಲೊನೋಸ್ಕೋಪಿ ಮಾಡ್ಸೋಣ, ಇಂಟೆಸ್ಟೈನಲ್ ಇನ್ಫ್ಲಮೇಷನ್ ಏನಾದರೂ ಇದೆಯಾ, ಬರೀ ಇನ್ಫ್ಲಮೇಷನ್ ಇದೆಯಾ ಅವ್ರ ಇನ್ಫೆಕ್ಷನ್ ಕೂಡ ಇದೆಯಾ, ಹೆಚ್ ಪೈಲೋರಿ ಇನ್ಫೆಕ್ಷನ್ ಇದೆಯಾ, ಕ್ರಾನ್ಸ್ ಡಿಸೀಸ್ ಏನಾದರೂ ಆಗಿದೆಯಾ, ಈ ಥರ ಡಿಫ್ರೆಂಟ್ ಡಿಸೀಸಸ್ನ ನಾವು ರೂಲ್ ಔಟ್ ಮಾಡಿ ಒಂದು ಕಾನ್ಸ್ಟಿಟ್ಯೂಷನಲ್ ಥೆರಪಿ ಅಂತ ಶುರು ಮಾಡ್ತೀವಿ. ಸೊ ಅದರ ಜೊತೆಗೆ ಮೆಡಿಕೇಷನ್ಸ್ ಹೆಂಗೆ ತೊಗೋಬೇಕು ಆ್ಯಂಡ್ ಲೈಫ್ ಸ್ಟೈಲ್ ಚೇಂಜಸ್ ಹೇಗಿರಬೇಕು, ಏನು ತಿನ್ನಬೇಕು ಏನು ತಿನ್ನಬಾರ್ದು, we give a diet chart. And ಟೆನ್ಷನ್ನ ಕೂಡ ನೀವು ಆ್ಯಂಗ್ಸೈಟಿನ ಕಂಟ್ರೋಲ್ ಮಾಡ್ಕೋಬೋದು, ಅದು ಥ್ರೂ ಯೋಗ ಇರ್ಬೋದು, ಲೈಕ್ ಥ್ರೂ ಮೆಡಿಕೇ ಮೆಡಿಟೇಷನ್ ಇರ್ಬೋದು. ತುಂಬ ಜಾಸ್ತಿ ಆ್ಯಂಗ್ಸೈಟಿ ಇದ್ದಾಗ ಆ್ಯಂಡ್ ಯಾವ ಕಾರಣಕ್ಕೆ ನಿಮ್ಗೆ ಆ್ಯಂಗ್ಸೈಟಿ ಇರುತ್ತೆ, ನಮ್ಮ ಟಾರ್ಗೆಟ್ ಬಂದು ಫಸ್ಟ್ ಒಂದು ಕಾಸ್ನ ಟ್ರೀಟ್ ಮಾಡಬೇಕು. Because ನಾವು ಕಾಸ್ನ ಟ್ರೀಟ್ ಮಾಡಿದೆ ಸುಮ್ ಡಿಸೀಸ್ನ ಟ್ರೀಟ್ ಮಾಡಿದ್ರೆ ಆ ಕಾಸ್ ಹಾಗೇ ಇದ್ದರೆ it can become a maintaining cause for the disease. ಯಾಕೆ ಆ ಥರ ಗ್ಯಾಸ್ಟ್ರಿಕ್ ಆಯಿತು, ಬರೀ ಫುಡಿಂದ ಅಷ್ಟೇ ಆಗಿದ್ದೆ ಆರ್ ನಿಮ್ಮ ಸ್ಮೋಕಿಂಗ್ ಆಲ್ಕೋಹಾಲ್ ಹ್ಯಾಬಿಟಿಂದ ನಿಮ್ಗೆ ಗ್ಯಾಸ್ಟ್ರಿಕ್ ಇದೆ ಅಂತಂದರೆ ತಕ್ಷಣ ನೀವು ಸ್ಮೋಕಿಂಗ್ ಮತ್ತು ಆಲ್ಕೋಹಾಲ್ನ ಬಿಡಬೇಕಾಗತ್ತೆ. ಈ ಥರ ಒಂದು set of advices with good correct ಮೆಡಿಕೇಷನ್ನ ನಾವು ಕೊಡ್ತೀವಿ. ಸೊ ಅದನ್ನು ಶುರು ಮಾಡಿಕೊಂಡು ಲೈಫ್ ಸ್ಟೈಲ್ ಚೇಂಜಸ್ನ ಕರೆಕ್ಟಾಗಿ ಫಾಲೋ ಮಾಡಿ, ಕರೆಕ್ಟಾಗಿ ನಮ್ಮ ಅಡ್ವೈಸಸ್ನ ಫಾಲೋ ಮಾಡಿದರೆ definitely there will be a good result in I B S and gastritis.
Yes doctor, ಇನ್ನು ಈ I B S ಮತ್ತು ಗ್ಯಾಸ್ಟ್ರೈಟಿಸ್ ಸಮಸ್ಯೆಯಿಂದ ಬಳಲ್ತಾ ಇರೋರು ಯಾವ ರೀತಿಯಾದಂತಹ ಆಹಾರ ಪದ್ಧತಿಯನ್ನು ಫಾಲೋ ಮಾಡಬೇಕು ಅಂತ, ಯಾಕಂದರೆ ಅದೇ ತುಂಬ ಇಂಪಾರ್ಟೆಂಟ್. ಸೊ
ಸಿ ಒಂದು ಗ್ಯಾಸ್ಟ್ರಿಕ್ ಸಿಮ್ಟಮ್ಸ್ ನಿಮಗೆ ಬಂದಿದೆ ಆರ್ ನಿಮ್ಮ ಫ್ಯಾಮ್ಲಿ ಹಿಸ್ಟ್ರಿಯಲ್ಲಿ ಇದೆ, ಬರೋ ಚಾನ್ಸಸ್ ಇದೆ ಅಂತ ಅಂದರೆ first maintain a good timing of your food. ಅಂದರೆ ಒಂದು ಫಿಕ್ಸ್ಡ್ ಟೈಮ್ ಇಟ್ಕೊಳ್ಳಿ, ಇಷ್ಟೊತ್ತಿಗೆ ನಾನು ಬ್ರೇಕ್ಫಾಸ್ಟ್ ಮುಗಿದ್ರೆ ಇಷ್ಟೊತ್ತಿಗೆ ನಾನು ಲಂಚ್ ಮಾಡ್ತೇನೆ, ಒಂದು ಫಿಕ್ಸ್ ಟೈಮ್. ಏನೇ ಆದರೂ ಆ ಫಿಕ್ಸ್ಡ್ ಟೈಮ್ಗೆ ಊಟ ಮಾಡಿ. ನಿಮ್ಗೆ ಎಷ್ಟೇ ಕೆಲಸ ಇದ್ದರೂ ಕೂಡ ಫಸ್ಟ್ ಆ ಫುಡ್ ಇಂಟೇಕ್ ಅನ್ನೋದು ಕರೆಕ್ಟ್ ಇರಬೇಕು ಆ್ಯಂಡ್ ನಿಮ್ಮ ಚೂಯಿಂಗ್ ಅನ್ನೋದು ಕರೆಕ್ಟಾಗಿ ಮಾಡಬೇಕು. And with proper chewing and Timely intake of food and water content ಕೂಡ ತುಂಬ ಜಾಸ್ತಿ ತೊಗೋಬೇಕು. With frequent intervals of good amount of water, two to three litres ನೀರು ತೊಗೊಳ್ಳೋದು, ಒಂದು ಬ್ಯಾಲೆನ್ಸ್ಡ್ ಡೈಟ್ ತೊಗೊಳ್ಳೋದು, ಅಂದರೆ the moderate ಅಮೌಂಟಲ್ಲಿ ಕಾರ್ಬೋಹೈಡ್ರೇಟ್ಸ್, ಫ್ಯಾಟ್ಸ್, ವಿಟಮಿನ್ಸ್, ಮಿನರಲ್ಸ್ ಎಲ್ಲನೂ ತೊಗೋಬೇಕು. ಲೈಕ್ ಲೀಫಿ ವೆಜಿಟಬಲ್ಸ್ ಆ ಥರ ತೊಗೋಬೇಕು. ನಿಮ್ಗೆ ಸೋರ್ ಫುಡ್ಸ್ ಅಕಸ್ಮಾತ್ ಆಗಲ್ಲ, ಸೊ ಆ ಆ ಟೈಮಲ್ಲಿ tomatoes, mosambi or other citrus fruits, lemon ಆಗಿರ್ಬೋದು, ಸ್ಪೈಸಿ ಜಾಸ್ತಿ ಸ್ಪೈಸಿ ಫುಡ್ ತೊಗೊಳ್ಳೋದಾಗಿರ್ಬೋದು, ಏರಿಯೇಟೆಡ್ ಡ್ರಿಂಕ್ಸ್ ಕುಡಿಯೋದು, ಸ್ಮೋಕಿಂಗ್, ಆಲ್ಕೋಹಾಲ್, ಕಾಫಿ, ಟೀ ಇಂಥ ಹ್ಯಾಬಿಟ್ಸ್ನ ಬಿಡಬೇಕು. ಸೊ ಫ್ರೂಟ್ಸಲ್ಲಿ ಕೂಡ there are other fruits like banana ತೊಗೋಬೋದು. Even if you have a constipation, frequent banana ತೊಗೊಳ್ಳೋದಾಗಿರ್ಬೋದು, ಜಾಸ್ತಿ ಫೈಬರ್ ಫುಡ್ನ ತೊಗೋಬೇಕು.
Okay
ಸೊ ಈ ಥರ ಫುಡ್ ತೊಗೊಂಡು ಅದ್ರ ಜೊತೆಗೆ good amount of water and good lifestyle and frequent exercise ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. Because ಒಂದೇ ಕಡೆ ನೀವು ಕೂತ್ಕೊಂಡು ಜಾಸ್ತಿ ಕೆಲಸ ಮಾಡ್ತಾ ಇದ್ದೀರಾ, like ಊಟ ಮಾಡಿದ ತಕ್ಷಣ ಮಲ್ಕೊಳ್ಳೋದು ಕೂಡ ಕರೆಕ್ಟ್ ಅಲ್ಲ.
yes okay
ಊಟ ಮಾಡಿದ್ಮೇಲೆ ಅಟ್ಲೀಸ್ಟ್ ಒಂದು twenty five to forty five minutes walk ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. Because ನೀವು ಊಟ ಮಾಡಿದ ತಕ್ಷಣ ಮಲ್ಕೊಂಡಿದ್ದೀರಾ ಅಂತಂದರೆ when the food is descending into your abdomen, ಅದು ವಾಪಸ್ ರೀಗರ್ಜಿಟೇಷನ್ ಆಗ್ಬೋದು. ಸೊ ತಕ್ಷಣ ಲೈಯಿಂಗ್ ಡೌನ್ ಪೊಸಿಷನ್ ಹೋಗಬೇಡಿ.
okay
ಸೊ ನೀವು ಊಟ ಮಾಡಿದ ತಕ್ಷಣ ಸ್ವಲ್ಪ ಹೊತ್ತು ಕೂತ್ಕೊಂಡು ಸ್ವಲ್ಪ ವಾಕಿಂಗ್ ಮಾಡಿ, ರೆಗ್ಯುಲರ್ಲಿ ಎಕ್ಸಸೈಸಸ್ ಇವೆಲ್ಲ ಮಾಡಿದ್ರು ಕೂಡ ನಿಮಗೆ ಕರೆಕ್ಟಾಗಿ ಗ್ಯಾಸ್ಟ್ರಿಕ್ಕಲ್ಲಿ ಪ್ರಿವೆಂಟ್ ಮಾಡೋ ಚಾನ್ಸಸ್ ಇರುತ್ತೆ. ಸೊ ಇದ್ರ ಜೊತೆಗೆ ನೀವು ಕರೆಕ್ಟಾಗಿ ಲೈಫ್ ಸ್ಟೈಲ್ನ ಮೇಂಟೈನ್ ಮಾಡಿಕೊಂಡ್ರೆ ಅಕಸ್ಮಾತ್ ನಿಮಗೆ ಬಂದಿದೆ ಅಂತಂದರೆ ಅದರ intensity ಕಡಿಮೆ ಮಾಡ್ಬೋದು.
okay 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 ಓಕೆ ಡಾಕ್ಟರ್, ಇನ್ನು ಇಷ್ಟೊತ್ತು ನಮ್ಮ ಜೊತೆ ಇದ್ದು ಬಹಳಷ್ಟು ವಿಷಯನ ಹಂಚ್ಕೊಂಡ್ರಿ. Thank you so much.
Thank you.
Yes, ನೋಡಿದ್ರಲ್ವಾ ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ I B S ಮತ್ತು ಗ್ಯಾಸ್ಟ್ರೈಟಿಸ್ ಕುರಿತಂತೆ ಬಹಳಷ್ಟು ವಿಷಯಗಳನ್ನ ತಿಳಿದುಕೊಂಡ್ರಿ. ಇನ್ನು ನೀವು ಕೂಡ ಈ ಸಮಸ್ಯೆಯಿಂದ ಬಳಲ್ತಾ ಇದ್ರೆ ಟಿವಿ ಸ್ಕ್ರೀನ್ ಮೇಲೆ ಲಭ್ಯ ಇರುವಂಥ ನಂಬರ್ಸ್ಗೆ ನೀವು ಕಾಲ್ ಮಾಡಬಹುದು, ಡಾಕ್ಟರ್ ಜೊತೆ ನೇರವಾಗಿ ಮಾತನಾಡಬಹುದು, ಭೇಟಿಯಾಗಬಹುದು, ಜೊತೆಗೆ ನಿಮ್ಮ ಸಮಸ್ಯೆಗೆ ತಕ್ಕ ಪರಿಹಾರವನ್ನು ಕಂಡುಕೊಳ್ಬಹುದು ಅಂತ ಹೇಳ್ತಾ ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.
ವಾಸಿಯಾಗದ ಆರೋಗ್ಯ ಸಮಸ್ಯೆ ನಿಮ್ಮನ್ನ ಕಾಡ್ತಿದೆಯಾ? ಹಾಗಿದ್ರೆ ಚಿಂತೆ ಬಿಡಿ, ನಮ್ಮ ಹೋಮಿಯೋ ಕೇರ್ಗೆ ಬನ್ನಿ. ಹೋಮಿಯೋ ಕೇರ್ ಇಂಟರ್ನ್ಯಾಷನಲ್ ಹಲವು ಆರೋಗ್ಯ ಸಮಸ್ಯೆಗಳಿಗೆ ಸಿಗಲಿದೆ ಸೂಕ್ತ ಪರಿಹಾರ. ನೇರ ಭೇಟಿಗೆ ಸಂಪರ್ಕಿಸಿ ಒಂಬತ್ತು ಐದು ಐದು ಸೊನ್ನೆ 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 ಒಂದು ಒಂದು ಮೂರು ಮೂರು, ಒಂದು ಎಂಟು ಸೊನ್ನೆ ಸೊನ್ನೆ ಒಂದು ಸೊನ್ನೆ ಎಂಟು ಒಂದು ಎರಡು ಒಂದು ಎರಡು.